ತುಮಕೂರು ಜಿಲ್ಲೆಯ ತಿಪಟೂರು ನಗರದ ಹಾಸನ ಸರ್ಕಲ್ನ ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ಕರ್ನಾಟಕ ರಾಜ್ಯ ಸಂಘದಿಂದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಹಾಗೂ ಹಿರಿಯ ಪತ್ರಕರ್ತರಾದ ಬಾಬು ಖಾನ್ ಹಾಗೂ ಮಹದೇವ್ ಅವರಿಗೆ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಸ್ವೀಕಾರ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರು ಪಾಪ ನಮ್ಮ KR ನಗರದಿಂದ ನಮ್ಮ ಪಿ ಮಹಾದೇವರು ಬಂದಿದ್ದಾರೆ, ನಮ್ಮ ಇಬ್ಬರು ತುಮಕೂರಿಂದ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಸಹ ಈ ಜೋರಾಗಿ ಚಪ್ಪಾಳೆ ತಟ್ಟುವುದರ ಮುಖಾಂತರ ನಮ್ಮ ತಾಲೂಕು ಸಂಘದಿಂದ.
ಹೌದು, ಜುಲೈ 1ರಂದು ಕಲ್ಪತರು ಗ್ರ್ಯಾಂಡ್ ಹೋಟೆಲ್ನಲ್ಲಿ ನಡೆದ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮವನ್ನು ಶುಭ ವಿಶ್ವಕರ್ಮರರು ಪ್ರಾರ್ಥನೆಯ ಗೀತೆಯ ಮೂಲಕ ಚಾಲನೆ ನೀಡಿದರು. ತಿಪಟೂರು ತಾಲೂಕು ತಹಶೀಲ್ದಾರ್ ಮೋಹನ್ ಕುಮಾರ್ ಹಾಗೂ ಗ್ರೇಡ್ 2 ತಹಶೀಲ್ದಾರ್ ಜಗನ್ನಾಥ್ ಹೂವಿನ ಕುಂಡಲಕ್ಕೆ ನೀರು ಉಣಿಸುವ ಮೂಲಕ ಉದ್ಘಾಟನೆ ಮಾಡಿದರು. ತಹಶೀಲ್ದಾರ್ ಮೋಹನ್ ಕುಮಾರ್ ಹಾಗೂ ಗ್ರೇಡ್ 2 ತಹಶೀಲ್ದಾರ್ ಜಗನ್ನಾಥ್ ಅವರು ಮಾತನಾಡಿ, ಶಾಸಕಾಂಗ, ಕಾರ್ಯಾಂಗ ಹಾಗೂ ನ್ಯಾಯಾಂಗ ಈ ಮೂರು ಅಂಗಗಳು ಮಾಡುವ ಕೆಲಸ ಕಾರ್ಯಗಳ ವಿಮರ್ಶೆ ಮಾಡಿ ಸಾರ್ವಜನಿಕರಿಗೆ ತಿಳಿಸುವ ಕೆಲಸ ಮಾಡುವ ಅಂಗವೇ ನಾಲ್ಕನೇ ಅಂಗ ಪತ್ರಿಕೋದ್ಯಮ, ಪತ್ರಿಕಾರಂಗ ಎಂದು ತಿಳಿಸಿದರು.
ನಾಲ್ಕನೇ ಅಂಗ ಏನು ಅಂತಂತಂದ್ರೆ, ನಮ್ಮ ಏನು ಮೂರು ಅಂಗಗಳ ಇವುಗಳಲ್ಲಿ ಏನೇ ಒಂದು ಸಣ್ಣ ತಪ್ಪುಗಳಾದರೂ ಅವುಗಳನ್ನು ತಿದ್ದಿ ತೀಡಿ ಸಮಾಜದ ಅಂಕುಡೊಂಕುಗಳೇನಿದ್ರೆ ಅವುಗಳನ್ನು ಸರಿಯಾದ ರೂಪಕ್ಕೆ, ಸರಿಯಾದ ರೀತಿಗೆ ತರೋದ್ರಲ್ಲಿ ಮುಖ್ಯ ಪ್ರಮುಖ ಪಾತ್ರ ವಹಿಸುತ್ತೆ. ಹಾಗಾಗಿ ಪತ್ರಿಕೋದ್ಯಮ ರಂಗ ಏನಿದೆ ಅದು ತುಂಬ ಪ್ರಮುಖವಾದ ಅಂಗ. ಈಗೇನಿದೆ ನಮ್ಮ ಕಂದಾಯ ಇಲಾಖೆ ಏನಿದೆ ತಮಗೆ ಗೊತ್ತಿರೋ ಹಾಗೆ ಪ್ರತಿಯೊಬ್ಬರು ಸಾರ್ವಜನಿಕರು ಹೆಚ್ಚು ಹೆಚ್ಚಾಗಿ ಬರ್ತಿರ್ತಾರೆ. ಅಲ್ಲಿ ಏನೇ ಒಂದು ಸಣ್ಣ ತೊಡಕುಗಳಾದರೂ ಅವರನ್ನು ತಿದ್ದಿ ಸರಿಯಾಗಿ ಮಾಡಬೇಕು ಅಂತ ಪತ್ರಿಕೆಗಳಲ್ಲಿ ಬಂದ ತಕ್ಷಣ ನಾವು ಎಚ್ಚೆತ್ಕೊಳ್ತೀವಿ. ಅದೆಲ್ಲ ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಯಾಕೆಂದ್ರೆ ಯಾವುದೇ ಒಂದು ಸಣ್ಣ ತಪ್ಪು ನಮ್ಮ ಅಧಿಕಾರಿಗಳ ಮಟ್ಟದಲ್ಲಿ ಏನಾಗ್ಬಿಟ್ಟಿರ್ತೀವಿ ಅಂತಂದ್ರೆ, ನಾವು ಮಾಡಿದ್ದೇ ಸರಿ, ಎಲ್ಲ ಸರಿ, ನಾವೇ ಸರಿ ಅನ್ನೋ ಭಾವನೆಗಳು ನಮ್ಮಲ್ಲಿ ಜಾಸ್ತಿ ಇರುತ್ತೆ.
ಹಾಗೆಯೇ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರು ಏನು ಪತ್ರಿಕಾ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ದೀವಿ. ಹೇಳ್ದಂಗೆ, ನಮ್ಮ ತಹಸೀಲ್ದಾರ್ ಸಾಹೇಬ್ರು ಹೇಳ್ದಂಗೆ, ನಮ್ಮ ಪ್ರಜಾಪ್ರಭುತ್ವದಲ್ಲಿ ಏನು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ ಈ ಮೂರು ಅಂಗಗಳ ಏನು ಅವರ ತಪ್ಪುಗಳನ್ನು ಒಪ್ಪುಗಳನ್ನು ಸರಿದಾರಿಗೆ.
ನಂತರ ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ಬಾಬು ಖಾನ್ ಹಾಗೂ ಮಹದೇವ್ ಅವರನ್ನ ಸನ್ಮಾನಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ದ ಕರ್ನಾಟಕ ಸಂಪಾದಕರು ಹಾಗೂ ವರದಿಗಾರರ ಸಂಘದ ತುಮಕೂರು ಜಿಲ್ಲೆಯ ಗೌರವಾಧ್ಯಕ್ಷರಾದ ಡಾಕ್ಟರ್ ಭಾಸ್ಕರ್ ಅವರು ಪತ್ರಕರ್ತರ ವೃತ್ತಿ ಕಾರ್ಯದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸಂಘದ ಪದಾಧಿಕಾರಿಗಳಾದ ಧರಣೇಶ್ ಕುಪ್ಪಾಳು, ರಾಜು, ಶಂಕರಪ್ಪ, ಮನು, ಸರ್ವೇಶಾಚಾರ್, ಮಂಜುನಾಥ, ಭೂಷಣ್, ತ್ರಿವೇಣಿ ಸುಂದರ್, ಸತೀಶ್ ಹಾಗೂ ಸಿಡಿ ಕೃಷ್ಣಮೂರ್ತಿ ಮತ್ತಿತರರು ಉಪಸ್ಥಿತರಿದ್ದರು. Babu Khan, 9 Live News, Tumakuru.